ಕೆಲವೇ ಕ್ಷಣಗಳಲ್ಲಿ ಭವಾನಿ ರೇವಣ್ಣ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ವಾದ ಪ್ರತಿವಾದದ ಬಳಿಕ ತೀರ್ಪನ್ನ ಇವತ್ತಿಗೆ ಕಾಯ್ದಿರಿಸಿತ್ತು ಕೋರ್ಟ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನಿಂದ ತೀರ್ಪು ಹೊರಬರುತ್ತೆ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು, ಜಾಮೀನು ಅರ್ಜಿಯನ್ನ ಭವಾನಿ. ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು ಭವಾನಿ ರೇವಣ್ಣ ಇಂದ. ಆ ಅರ್ಜಿ ವಿಚಾರಣೆ ನಡೆದಿದೆ, ಇನ್ನ ತೀರ್ಪೊಂದೇ ಬಾಕಿ ಇರೋದು. ಕೆಲವೇ ಕ್ಷಣಗಳಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನಿಂದ ತೀರ್ಪು ಹೊರಬೀಳುತ್ತೆ. ಕೆಲವೇ ಕ್ಷಣಗಳಲ್ಲಿ ಭವಾನಿ ರೇವಣ್ಣ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. 2 ದಿನ ವಾದ ಪ್ರತಿವಾದವನ್ನ ಆಲಿಸಲಾಗಿದೆ. ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಲಾಗಿತ್ತು. ಕೆಲವೇ ಕ್ಷಣಗಳಲ್ಲಿ ಆ ತೀರ್ಪು ಹೊರಬೀಳುತ್ತೆ. ಹಾಗಾದ್ರೆ ಇವತ್ತು ಭವಾನಿ ರೇವಣ್ಣಗೆ ಜಾಮೀನು ಸಿಗುತ್ತಾ ಅಥವಾ ಜೈಲಾಗುತ್ತಾ? ಬಂಧನದ ಭೀತಿಯನ್ನ ಎದುರಿಸ್ತಾ ಇದ್ದಾರೆ ಭವಾನಿ ರೇವಣ್ಣ. ಕೆಲವೇ ಕ್ಷಣಗಳಲ್ಲಿ ತೀರ್ಪು ಹೊರಬೀಳುತ್ತೆ. ಇನ್ನು ಕೆಲವೇ ಹೊತ್ತಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಭವಿಷ್ಯ ಸಹ ನಿರ್ಧಾರ ಆಗತ್ತೆ. ವಾದ ಪ್ರತಿವಾದ ಆಲಿಸಿ ಆದೇಶವನ್ನ ಕಾಯ್ದಿರಿಸಿದ್ದಾರೆ ಜಡ್ಜ್. ಕೆಲವೇ ಹೊತ್ತಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಭವಿಷ್ಯ ನಿರ್ಧಾರ. ಪೊಲೀಸ್ ಕಸ್ಟಡಿಗೆ ನೀಡಿದ್ರೆ ವಕೀಲರ ಭೇಟಿಗೆ ಅವಕಾಶ ನೀಡಬೇಕು ಅಂತ ಪ್ರಜ್ವಲ್ ಪರ ವಕೀಲರು ಮನವಿ ಮಾಡಿದ್ದಾರೆ. ಮನೆ ಊಟ ನೀಡಲು ಅವಕಾಶ ನೀಡಬೇಕು ಅಂತ ಪ್ರಜ್ವಲ್ ಪರ ವಕೀಲರು ಜಡ್ಜ್ ಮುಂದೆ ಮನವಿ ಮಾಡಿದ್ದಾರೆ. ಜಡ್ಜ್ ಬಳಿ ಈ ರೀತಿ ಮನವಿ ಮಾಡಿದ್ದಾರೆ ಪ್ರಜ್ವಲ್ ಪರ ವಕೀಲ ಅರುಣ್. ಕೆಲವೇ ಹೊತ್ತಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಭವಿಷ್ಯ ಸಹ ನಿರ್ಧಾರ ಆಗುತ್ತೆ. ಜೊತೆಗೆ ಭವಾನಿ ರೇವಣ್ಣ ಜಾಮೀನು ಅರ್ಜಿಯ ಭವಿಷ್ಯ ಸಹ ನಿರ್ಧಾರ ಆಗತ್ತೆ. ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತ ಈಗಾಗಲೇ ಎಸ್ಐಟಿ ಪರ ವಕೀಲರು ವಾದವನ್ನ ಮಂಡನೆ ಮಾಡಿದ್ದಾರೆ. ಪ್ರಜ್ವಲ್ ಇಂದ ಸಾಕಷ್ಟು ಮಾಹಿತಿಯನ್ನ ಪಡೆಯೋಕಿದೆ. ಅರೆಸ್ಟ್ ಮಾಡಿದಾಗಿನಿಂದ ಯಾವುದೇ ಒಂದು ವಿಚಾರಣೆಗೆ ಸಹ ಸಹಕರಿಸಿಲ್ಲ. ಅಶ್ಲೀಲ ವಿಡಿಯೋ ಚಿತ್ರೀಕರಣ ಆದಂತಹ ಮೊಬೈಲ್ ಸಹ ಸಿಕ್ಕಿಲ್ಲ. ಹಾಗಾಗಿ ವಿಚಾರಣೆಯನ್ನ ನಡೆಸೋಕೆ ಸಾಕಷ್ಟಿದೆ. ಹಾಗಾಗಿ ನಮ್ಮ ಕಸ್ಟಡಿ ಕೊಡಿ ಅಂತ, ಪೊಲೀಸ್ ಕಸ್ಟಡಿ ಕೊಡಬೇಕು 15 ದಿನ ಅಂತ ಕೇಳಿದ್ದಾರೆ. ಆದ್ರೆ 15 ದಿನ ಪೊಲೀಸ್ ಕಸ್ಟಡಿಗೆ ಕೊಡಬೇಕಾಗಿದ್ದಿಲ್ಲ, ಅಂತಹ ಅನಿವಾರ್ಯತೆ ಇಲ್ಲ ಅಂತ ವಕೀಲ ಪ್ರಜ್ವಲ್ ಪರ ವಕೀಲ ಅರುಣ್ ಹೇಳಿದ್ದಾರೆ. ಒಂದು ವೇಳೆ ಪೊಲೀಸ್ ಕಸ್ಟಡಿಗೆ ನೀಡಿದ್ರೆ ವಕೀಲರನ್ನ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ನೀಡಬೇಕು, ಜೊತೆಗೆ ಮನೆಯಿಂದ ಊಟ ತರಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ನೀಡಬೇಕು ಅಂತ ವಕೀಲ ಅರುಣ್ ಮನವಿ ಮಾಡಿದ್ದಾರೆ ನ್ಯಾಯಾಧೀಶರ ಮುಂದೆ. ಹಾಗಾದ್ರೆ ಎಷ್ಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡುವಂತಹ ಸಾಧ್ಯತೆ ಇದೆ? 15 ದಿನ ಕೇಳಿದ್ದಾರೆ, ಹಾಗಾದ್ರೆ 15 ದಿನ ಸಹ ಕಸ್ಟಡಿಗೆ ನೀಡಲಾಗತ್ತಾ?
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭವಿಷ್ಯ ನಿರ್ಧಾರ ಆಗತ್ತೆ ಪ್ರಜ್ವಲ್ ರೇವಣ್ಣ. ವಾದ ಪ್ರತಿವಾದವನ್ನ ಈಗಾಗಲೇ ನ್ಯಾಯಮೂರ್ತಿಗಳು ಆಲಿಸಿದ್ದಾರೆ. ಸುಮಾರು 40 ನಿಮಿಷ ವಾದ ಪ್ರತಿವಾದವನ್ನ ಆಲಿಕೆ ಮಾಡಿದ್ದಾರೆ. ಎಸ್ಐಟಿ ಪರ ವಕೀಲ ಅಶೋಕ್ ನಾಯಕ್ ತಮ್ಮ ವಾದವನ್ನ ಮಂಡಿಸಿದ್ರು. ಪ್ರಜ್ವಲ್ನ ತನಿಖೆ ಮಾಡಬೇಕು, ನಮ್ಮ ವಶಕ್ಕೆ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ವಿಡಿಯೋ ಮಾಡಿದ್ದ ಮೊಬೈಲ್ ಪತ್ತೆ ಮಾಡಬೇಕು, ಜೊತೆಗೆ ಹಲವು ಸಾಕ್ಷ್ಯಗಳನ್ನ ಕಲೆ ಹಾಕೋಕಿದೆ. ಪ್ರಜ್ವಲ್ ಮೊಬೈಲ್ ಮಾತ್ರ ರಿಕವರಿ ಮಾಡಲಾಗಿದೆ, ಆದ್ರೆ ಅಶ್ಲೀಲ ವಿಡಿಯೋ ಚಿತ್ರೀಕರಣ ಆಗಿರುವಂತಹ ಮೊಬೈಲ್ ಇನ್ನೂ ಸಹ ಕೈ ಸೇರಿಲ್ಲ. ಹೀಗಾಗಿ ಆ ಮೊಬೈಲ್ ಎಲ್ಲಿ, ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಪಡೆದುಕೊಳ್ಬೇಕು. ಸಾಕ್ಷಿಗಳನ್ನ ಕಲೆ ಹಾಕುವುದು ಬಹಳಷ್ಟಿದೆ. ಹಾಗಾಗಿ 15 ದಿನಗಳ ಕಾಲ ಕಸ್ಟಡಿಗೆ ನೀಡಬೇಕು ಅಂತ ಈಗಾಗಲೇ ಎಸ್ಐಟಿ ಪರ ಎಸ್ಪಿಪಿ ಅಶೋಕ್ ನಾಯಕ್ ಮನವಿ ಮಾಡಿದ್ದಾರೆ ಜಡ್ಜ್ ಮುಂದೆ. ಪ್ರಜ್ವಲ್ ಪರ ವಕೀಲ ಅರುಣ್ ಸಹ ತಮ್ಮ ವಾದವನ್ನ ಮಂಡನೆ ಮಾಡಿದ್ದಾರೆ. 4 ವರ್ಷದ ಹಿಂದೆ ನಡೆದಂತಹ ಘಟನೆ ಇದು ಅಂತ ಹೇಳಲಾಗಿದೆ. ದೂರಿನ ಪ್ರಕಾರ ಅತ್ಯಾಚಾರ ಆರೋಪ ಇಲ್ಲ ಅಂತ ಹೇಳಿದ್ದಾರೆ. ದೂರು ನೀಡೋದಕ್ಕೆ 4 ವರ್ಷ ತಡ ಆಗಿದೆ. ಏಪ್ರಿಲ್ 28ಕ್ಕೆ ಎಫ್ಐಆರ್ ದಾಖಲಾಗಿದೆ. ಆದ್ರೆ ಈವರೆಗೂ ಸಹ ಸೆಕ್ಷನ್ 164 ಅಡಿ ಹೇಳಿಕೆಯನ್ನ ದಾಖಲು ಮಾಡಿಲ್ಲ. ಕೇವಲ ಸೆಕ್ಷನ್ 161 ಹೇಳಿಕೆಯ ಪ್ರಕಾರ ಅತ್ಯಾಚಾರದ ಕೇಸನ್ನ ದಾಖಲಿಸಿದ್ದಾರೆ. ಈ ರೀತಿ ಸುಮಾರು 40 ನಿಮಿಷಗಳ ಕಾಲ ವಾದ ಪ್ರತಿವಾದ ನಡೆದಿದೆ. ವಾದ ಪ್ರತಿವಾದವನ್ನ ಆಲಿಸಿರುವಂತಹ ಜಡ್ಜ್ ತೀರ್ಪನ್ನ ಕಾಯ್ದಿರಿಸಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ತೀರ್ಪು ಸಹ ಹೊರಬೀಳುತ್ತೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಭವಿಷ್ಯ ನಿರ್ಧಾರ ಆಗತ್ತೆ. ವಾದ ಪ್ರತಿವಾದವನ್ನ ಆಲಿಸಿ ಆದೇಶವನ್ನ ಜಡ್ಜ್ ಕಾಯ್ದಿರಿಸಿದ್ದಾರೆ. ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಲಾಗಿದೆ ಎಸ್ಐಟಿ ಪರ ವಕೀಲರಿಂದ. 15 ದಿನ ಕಸ್ಟಡಿಗೆ ನೀಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಪೊಲೀಸ್ ಕಸ್ಟಡಿಗೆ ನೀಡಬೇಕು, ಯಾಕಂದ್ರೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕೋದಿದೆ. ಮೊಬೈಲ್ ಅನ್ನ ರಿಕವರಿ ಮಾಡ್ಕೊಳ್ಬೇಕು, ಅದರಲ್ಲಿರುವಂತಹ ಸಾಕ್ಷ್ಯಗಳನ್ನ ಕಲೆ ಹಾಕಬೇಕು, ಸ್ಥಳ ಮಾಜರ್ ಮಾಡೋದಕ್ಕಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕೋದು ಬಾಕಿ ಇದೆ. ಹಾಗಾಗಿ 15 ದಿನ ಕಸ್ಟಡಿಗೆ ನೀಡಬೇಕು ಪೊಲೀಸ್ ಕಸ್ಟಡಿಗೆ ಅಂತ ಮನವಿ ಮಾಡಿದ್ದಾರೆ ಎಸ್ಐಟಿ ಪರ ವಕೀಲರು. ಪೊಲೀಸ್ ಕಸ್ಟಡಿಗೆ ನೀಡಿದ್ರೆ ವಕೀಲರ ಭೇಟಿಗೆ ಅವಕಾಶವನ್ನ ನೀಡಬೇಕು ಅಂತ ಪ್ರಜ್ವಲ್ ಪರ ವಕೀಲ ಅರುಣ್ ಹೇಳಿದ್ದಾರೆ. ಮನೆ ಊಟ ನೀಡೋದಕ್ಕೆ ಅವಕಾಶ ನೀಡಬೇಕು ಅಂತ ಪ್ರಜ್ವಲ್ ಪರ ವಕೀಲರು ಹೇಳಿದ್ದಾರೆ. ಜಡ್ಜ್ ಬಳಿ ಈ ರೀತಿ ಮನವಿ ಮಾಡಿಕೊಂಡಿದ್ದಾರೆ ಪ್ರಜ್ವಲ್ ಪರ ವಕೀಲ. ಹಾಗಾದ್ರೆ 15 ದಿನ ಕಸ್ಟಡಿ ಕೇಳಿರೋದು ಎಷ್ಟು ದಿನ? ಹಾಗಾದ್ರೆ ಪ್ರಜ್ವಲ್ನನ್ನ ಪೊಲೀಸರ ಕಸ್ಟಡಿಗೆ ನೀಡೋ ಸಾಧ್ಯತೆ ಇದೆ.
ವಾದ ಪ್ರತಿವಾದ ಎಲ್ಲವನ್ನ ಸಹ ಆಲಿಕೆ ಮಾಡಲಾಗಿದೆ. ಸುಮಾರು 40 ನಿಮಿಷ ವಾದ ಪ್ರತಿವಾದ ನಡೀತು. ಸಾಕಷ್ಟು ವಿಚಾರಗಳನ್ನ ಎಸ್ಐಟಿ ಪರ ಎಸ್ಪಿಪಿ ಪ್ರಸ್ತಾಪ ಮಾಡಿದ್ರು. ಈತ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ಬಳಸಿ ದೇಶ ಬಿಟ್ಟು ಹೋಗಿದ್ರು, ವಾಪಸ್ ಬರುವ ಉದ್ದೇಶ ಇವರದಿರ್ಲಿಲ್ಲ. ಯಾಕೆ ವಿದೇಶಕ್ಕೆ ಹೋಗಿದ್ದ ಈವರೆಗೂ ಸಹ ಹೇಳಿಲ್ಲ. ಯಾಕಂದ್ರೆ ಎಸ್ಐಟಿ ಅಧಿಕಾರಿಗಳು ಅವರನ್ನ ಬಂಧಿಸಿ, ಪ್ರಜ್ವಲ್ನನ್ನ ಬಂಧಿಸಿ ಕರ್ಕೊಂಡು ಹೋಗಿ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಯಾವುದೇ ಪ್ರಶ್ನೆಗೂ ಸಹ ಸಮಂಜಸವಾದಂತಹ ಉತ್ತರಗಳನ್ನು ನೀಡಿಲ್ಲ. ಹೀಗಾಗಿ ವಿಚಾರಣೆಗೆ ಸರಿಯಾಗಿ ಉತ್ತರ ಕೊಟ್ಟಿಲ್ಲ, ಯಾಕೆ ವಿದೇಶಕ್ಕೆ ಹೋಗಿದ್ರು ಅನ್ನುವಂಥ ವಿವರಣೆಯನ್ನ ನೀಡಿಲ್ಲ. ಒಂದು ವಾರದಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ತಮ್ಮ ವಕೀಲರಿಂದ ಪತ್ರವನ್ನ ಬರೆಸಲಾಗಿತ್ತು. ಆದ್ರೆ ಒಂದು ವಾರ ಕಳೆದ್ರೂ ಸಹ ಬರಲಿಲ್ಲ. ಸಮಯ ಕೋರಿದಾಗ ಅವರ ವಕೀಲರು ಪ್ರವಾಸದಲ್ಲಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಅವರು ಬೇಕು ಅಂತಾನೆ, ತಪ್ಪಿಸಿಕೊಳ್ಳೋದಕ್ಕೆ ಅಂತಾನೆ ಈ ರೀತಿ ದೇಶ ಬಿಟ್ಟು ಹೋಗಿದ್ರು ಅಂತ ವಾದವನ್ನ ಮಾಡಿದ್ರು ಎಸ್ಐಟಿ ಪರ ವಕೀಲರಾದ ಅಶೋಕ್ ನಾಯಕ್. ಪೊಲೀಸ್ ಕಸ್ಟಡಿಗೆ ನೀಡಬೇಕು 15 ದಿನಗಳ ಕಾಲ ಅಂತ ವಾದವನ್ನ ಮಂಡನೆ ಮಾಡಿದ್ರು. ಆದ್ರೆ ಪ್ರಜ್ವಲ್ ಪರ ವಕೀಲರಾದ ಅರುಣ್ ತಮ್ಮ ವಾದವನ್ನ ಮಂಡನೆ ಮಾಡಿ 4 ವರ್ಷದ ಹಿಂದೆ ನಡೆದಿರುವಂತಹ ಘಟನೆ ಇದು, ದೂರು ನೀಡೋದಕ್ಕೆ 4 ವರ್ಷ ತಡ ಆಗಿದೆ. ಏಪ್ರಿಲ್ 28ಕ್ಕೆ ಎಫ್ಐಆರ್ ದಾಖಲಾಗಿದೆ. ಆದ್ರೆ ಈವರೆಗೂ ಸಹ ಸೆಕ್ಷನ್ 164 ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಲ್ಲ. ದೂರಿನ ಪ್ರಕಾರ ಅತ್ಯಾಚಾರ ಆರೋಪ ಇಲ್ಲ ಅಂತ ತಮ್ಮ ವಾದವನ್ನ ಮಂಡನೆ ಮಾಡಿದ್ದಾರೆ. 14 ದಿನಗಳ ಕಾಲ ಕಸ್ಟಡಿ ಕೊಡೋದು ಜಾಸ್ತಿ ಅನ್ನುವಂಥ ವಾದವನ್ನ ಸಹ ಮಾಡಿದ್ರು. ಒಂದು ದಿನ ಬೇಕಾದ್ರೆ ಕಸ್ಟಡಿಗೆ ಕೊಡಬಹುದು. ಇದು ಪ್ರಜ್ವಲ್ ಪರ ವಕೀಲ ಅರುಣ್ ಅವರ ವಾದ. ಇಬ್ಬರ ವಾದ ಪ್ರತಿವಾದವನ್ನ ಆಲಿಕೆ ಮಾಡಲಾಗಿದೆ. ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆ ತೀರ್ಪು ಹೊರಬರುತ್ತೆ. ಪ್ರಜ್ವಲ್ಗೆ ಹಾಗಾದ್ರೆ ಎಷ್ಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡೋ ಸಾಧ್ಯತೆ ಇದೆ ಅನ್ನೋದು ಈಗ ಸದ್ಯಕ್ಕಿರುವಂತಹ ಕುತೂಹಲ. 15 ದಿನ ಕೇಳಿದ್ದಾರೆ, 15 ದಿನ ಕೊಡ್ತಾರಾ ಅಥವಾ 10 ದಿನಗಳ ಕಾಲ ಕೊಡಬಹುದಾ? ಹೀಗೆ ಎಷ್ಟು ದಿನ ಹಾಗಾದ್ರೆ ಕಸ್ಟಡಿಗೆ ನೀಡುವಂತಹ ಸಾಧ್ಯತೆ ಇದೆ? ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಆಗತ್ತೆ.
ನಿನ್ನೆ ಎಸ್ಐಟಿ ಅಧಿಕಾರಿಗಳು ಬಂಧಿಸಿ ವಿಚಾರಣೆಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಸರಿಯಾಗಿ ಉತ್ತರ ಕೊಟ್ಟಿಲ್ಲ ಪ್ರಜ್ವಲ್. ಇವತ್ತು ಮೆಡಿಕಲ್ ಟೆಸ್ಟ್ ನಡೆಸಿ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಕೋರ್ಟ್ನಲ್ಲೇ 1 ಗಂಟೆ ಕಾಯಬೇಕಾಯ್ತು. ಜಡ್ಜ್ 3 ಗಂಟೆಗೆ ಬರೋಕ್ ಹೇಳಿದ್ರು. 3 ಗಂಟೆಯಿಂದ ಮುಕ್ಕಾಲ ಗಂಟೆ ವಾದ ಪ್ರತಿವಾದವನ್ನ ಆಲಿಕೆ ಮಾಡಿ ತೀರ್ಪನ್ನ ಕಾಯ್ದಿರಿಸಿದ್ರು. ಕೆಲವೇ ಕ್ಷಣಗಳಲ್ಲಿ ಆ ತೀರ್ಪು ಹೊರಬೀಳುತ್ತೆ. ಎಸ್ಐಟಿ ಪರ ಎಸ್ಪಿಪಿ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಡ್ಜ್ ಮುಂದೆ ಡೈರಿಯನ್ನ ಸಹ ಮುಂದಿಟ್ರು.
ಇನ್ನೇನು ಕೆಲವೇ ಕೆಲವು ಹೊತ್ತಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಭವಿಷ್ಯ ನಿರ್ಧಾರವಾಗುತ್ತೆ. ಪ್ರಜ್ವಲ್ ರೇವಣ್ಣನನ್ನ ಎಸ್ಐಟಿ ವಶಕ್ಕೆ ಪಡೆಯೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. ಎಸ್ಐಟಿ ಕಚೇರಿ ಬಳಿ ಭಾರಿ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಸಿಐಡಿ ಕಚೇರಿಯಲ್ಲಿರುವಂತಹ ಆ ಕಟ್ಟಡದಲ್ಲಿರುವಂತಹ ಎಸ್ಐಟಿ ಕಚೇರಿ ಪ್ರಜ್ವಲ್ ಕರೆತರುವ ಮುನ್ನ ಪೊಲೀಸ್ ಸರ್ಪಗಾವಲನ್ನ ಹಾಕಿಕೊಳ್ಳಲಾಗಿದೆ. ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಬ್ಯಾರಿಕೇಡ್ಗಳನ್ನ ಹಾಕಿ ಖಾಕಿ ಭದ್ರತೆಯನ್ನ ಎಸ್ಐಟಿ ಹಾಕಿಕೊಂಡಿದೆ. ಕೆಲವೇ ಕೆಲವು ಹೊತ್ತಲ್ಲಿ, ಕೆಲವೇ ಕ್ಷಣಗಳಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಭವಿಷ್ಯ ನಿರ್ಧಾರವಾಗುತ್ತೆ. ಈಗಾಗಲೇ ವಾದ ಪ್ರತಿವಾದಗಳನ್ನ ಆಲಿಸಿರುವಂತಹ ಜಡ್ಜ್ ಆದೇಶವನ್ನ ಕಾಯ್ದಿರಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ತೀರ್ಪು ಹೊರಬೀಳುತ್ತೆ. ಬ್ಯಾರಿಕೇಡ್ ಹಾಕಿ ಖಾಕಿ ಭದ್ರತೆಯನ್ನ ಹಾಕಿಕೊಂಡಿದೆ SIT team. Prajwal Revanna SIT ವಶಕ್ಕೆ ಪಡೆಯೋದಕ್ಕೆ ಸಿದ್ಧತೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಸಿಐಡಿ ಕಚೇರಿಯ ಕಟ್ಟಡದಲ್ಲಿರುವಂತಹ ಎಸ್ಐಟಿ ಕಚೇರಿ, ಅದರ ಸುತ್ತಮುತ್ತ, ಕಟ್ಟಡದ ಸುತ್ತಮುತ್ತ ಪೊಲೀಸ್ ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚೇತನ್, 14 ದಿನ ಕಸ್ಟಡಿಗೆ ನೀಡಬೇಕು ಅಂತ ಎಸ್ಪಿಪಿ ವಾದ ಮಂಡನೆ ಮಾಡಿದ್ರು. ಬಹುತೇಕವಾಗಿ ಅದೇ ಆಗಬಹುದಾ? ಇನ್ನು ಮತ್ತೊಂದು ಕಡೆ ಪೊಲೀಸ್ ಅಧಿಕಾರಿಗಳು ಬಹಳಷ್ಟು ಅಲರ್ಟ್ ಆಗಿದ್ದಾರೆ, ನೋಡ್ತಾ ಇದ್ದೀವಿ.
ಅರುಣ್, ಇವಾಗ ಆಲ್ರೆಡಿ ವಾದ ಪ್ರತಿವಾದ ಎರಡನ್ನೂ ಕೂಡ ಮುಕ್ತಾಯ ಮಾಡಿರುವಂತದ್ದು. ಅಂದ್ರೆ SPP 14 ದಿನಗಳ ಕಾಲ ಒಂದು ಆರೋಪಿ ಕಸ್ಟಡಿಗೆ, ಅಂದ್ರೆ SIT ಕಸ್ಟಡಿಗೆ ಬೇಕು ಅನ್ನೋ ಒಂದು ವಾದವನ್ನ ಮಾಡಿದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಪರ ವಕೀಲ ಕೇವಲ ಒಂದು ದಿನ ಮಾತ್ರ ಸಾಕು, 14 ದಿನಗಳ ಅಗತ್ಯ ಎಲ್ಲ ಇದೆ. ಯಾಕಂದ್ರೆ ಇದೊಂದು ರೆಡಿಮೇಡ್ ದೂರು, 4 ವರ್ಷಗಳ ಹಿಂದೆ ನಡೆದಿರುವಂತಹ ಇನ್ಸಿಡೆಂಟ್ಗಳು, ಅದರ ವಿಡಿಯೋಗಳು, ಹೀಗಾಗಿ ಸಂತ್ರಸ್ತೆಯರನ್ನ ಒಂದು ಕರ್ಕೊಂಬಂದು ರೆಡಿಮೇಡ್ ದೂರನ್ನ ದಾಖಲು ಮಾಡ್ಕೊಂಡಿರೋದು SIT ಅಧಿಕಾರಿಗಳು ಅನ್ನೋ ಒಂದು ವಾದವನ್ನ ಮಾಡಿರುವಂತದ್ದು. ಅದಲ್ದಿರ ಏನಾದ್ರೂ ಕಸ್ಟಡಿ ಕೊಡೋದೇ ಆದಲ್ಲಿ ದಿನ ಒಂದು ವಕೀಲರನ್ನ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಕೊಡಬೇಕು, ಮತ್ತೆ ಮನೆ ಊಟವನ್ನ ಪ್ರಜ್ವಲ್ ರೇವಣ್ಣ ಸೇವಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ವಾದವನ್ನ ಮಾಡಿದ್ರು. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ವಾದ ಪ್ರತಿವಾದ ಏನು ಎರಡನ್ನೂ ಕೂಡ ಜಡ್ಜ್ ಆಲಿಸಿದ್ದಾರೆ. ಯಾವ ರೀತಿ ಒಂದು ಡಿಸಿಷನ್ ಅನ್ನ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಪ್ರಕರಣದಲ್ಲಿ ಹೊಳೆ ನರಸೀಪುರ FIR ಸಂಬಂಧಪಟ್ಟಂತೆ ಮಾತ್ರ ಒಂದು ಇದು ಈಗ SIT ಅಧಿಕಾರಿಗಳಿಗೆ ಒಂದು ಕಸ್ಟಡಿಗೆ ಕೇಳ್ತಿರುವಂತದ್ದು. ಅಂದ್ರೆ ಹೊಳೆ ನರಸೀಪುರದ ಮನೆ ಮತ್ತು ಬಸವನಗುಡಿಯ ಮನೆ ಎರಡೂ ಕಡೆನೂ ಕೂಡ ಆತನನ್ನ ಕರ್ಕೊಂಡೋಗಿ ಒಂದು ಮಹಜರು ಮಾಡುವಂತ ಒಂದು ಪ್ರಕ್ರಿಯೆ ಬ್ಯಾಲೆನ್ಸ್ ಇದೆ. ಸಂತ್ರಸ್ತರ ಹೇಳಿಕೆಗಳನ್ನು ಕೂಡ ಪಡೆಯುವಂತಹ ಒಂದು ಕಾರ್ಯ ಆಗುತ್ತೆ. ಅದಲ್ದಿರ ಮದರ್ ಡಿವೈಸ್ ಎಲ್ಲಿದೆ ಅಂದ್ರೆ ಅದನ್ನ ರೆಕಾರ್ಡ್ ಮಾಡಿರುವಂತಹ ಮದರ್ ಡಿವೈಸ್ ಇನ್ನೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಆ ಒಂದು ಮದರ್ ಡಿವೈಸ್ ಅನ್ನ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಮುಂದಾಗ್ತಾರೆ. ಈ ಎಲ್ಲ ಅಂಶಗಳನ್ನ ಇಟ್ಟು 14 ದಿನಗಳ ಕಾಲ ಒಂದು ಕಸ್ಟಡಿಗೆ ಕೊಡಿ ಅನ್ನೋ ಒಂದು ಮಾತನ್ನ, ವಾದವನ್ನ ಅವರು ಆಲಿಸಿದ್ರು. ಯಾವ ರೀತಿ ಒಂದು ತೀರ್ಮಾನವನ್ನ ಜಡ್ಜ್ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅದಲ್ದಿರ ಮಧು ಅನ್ನುವಂತಹ ಒಂದು ಹೆಸರು ಕೂಡ ಉಲ್ಲೇಖ ಆಯ್ತು. ಅಂದ್ರೆ ಪ್ರಜ್ವಲ್ ರೇವಣ್ಣನ ಮೊಬೈಲ್ ಅಲ್ಲಿ ಆತನ ಫೇಸ್ ಲಾಕ್ ಮಾತ್ರ ಅಲ್ಲ, ಮಧು ಅನ್ನುವಂತಹ ವ್ಯಕ್ತಿಯ ಫೇಸ್ ಅನ್ನ ಲಾಕು ಕೂಡ ಓಪನ್ ಆಗ್ತಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇದೀಗ ಲಭ್ಯ ಆಗ್ತಿರುವಂತದ್ದು. ಹೀಗಾಗಿ ಆ ಮಧು SIT ಅಧಿಕಾರಿಗಳಿಗೆ ಈ ಮಧು ಯಾರು ಏನು ಅನ್ನೋದನ್ನ ಎನ್ಕ್ವೈರಿ ಮಾಡೋದಕ್ಕೆ, ಆತನನ್ನ ಏನ್ ಪತ್ತೆ ಹಚ್ಚೋದಕ್ಕೆ ಇದೀಗ ಮುಂದಾಗಿರುವಂತದ್ದು. ಹೀಗಾಗಿ ಇಡೀ ಪ್ರಕರಣದಲ್ಲಿ ಇನ್ವೆಸ್ಟಿಗೇಷನ್ ಬಹಳಷ್ಟು ಬಾಕಿ ಇದೆ. ಹೀಗಾಗಿ ಕಸ್ಟಡಿ ಕೊಡಿ ಅನ್ನೋ ಒಂದು ವಾದವನ್ನ ಮಾಡ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಆದೇಶವೂ ಕೂಡ ಬರುತ್ತೆ. ಬಹುತೇಕ SIT ಕಸ್ಟಡಿಗೆ ಏನ್ ಕೋರ್ಟ್ ಕೊಡುವಂತಹ ಚಾನ್ಸಸ್ ಬಹುತೇಕ ಇರುವಂತದ್ದು. ಆದ್ರೆ ಎಷ್ಟು ದಿನ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ Arun.
Okay, thank you Chetan ಎಲ್ಲ ಡೀಟೇಲ್ಸ್ಗೆ. ಪ್ರಜ್ವಲ್ಗೆ ಎಷ್ಟು ದಿನ ಕಸ್ಟಡಿ ಆಗುತ್ತೆ ಹಾಗಾದ್ರೆ? ಕೋರ್ಟ್ ಹಾಲ್ಗೆ ಬಂದಿದ್ದಾರೆ ನ್ಯಾಯಾಧೀಶರು. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣನ ಭವಿಷ್ಯ ನಿರ್ಧಾರವಾಗುತ್ತೆ. ಕಸ್ಟಡಿಗೆ ನೀಡೋದಾದ್ರೆ ಎಷ್ಟು ದಿನಗಳ ಕಾಲ SIT ಕಸ್ಟಡಿಗೆ ನೀಡಲಾಗುತ್ತೆ? ಸದ್ಯಕ್ಕೆ ಬರ್ತಾ ಇರುವಂತಹ ಮಾಹಿತಿ, ಕೋರ್ಟ್ ಹಾಲ್ಗೆ ಬಂದಿದ್ದಾರೆ ನ್ಯಾಯಾಧೀಶರು. ಇಲ್ಲಿಯವರೆಗೂ ವಾದ ಪ್ರತಿವಾದ ನಡೀತು. ವಾದ ಪ್ರತಿವಾದಗಳನ್ನ ಆಲಿಸಿರುವಂತಹ ಜಡ್ಜ್ ಆದೇಶವನ್ನ ಕಾಯ್ದಿರಿಸಿದ್ದಾರೆ. ಈಗ ನ್ಯಾಯಮೂರ್ತಿಗಳು, ನ್ಯಾಯಾಧೀಶರು ಕೋರ್ಟ್ ಹಾಲ್ಗೆ ಬಂದಿದ್ದಾರೆ. ಪ್ರಜ್ವಲ್ಗೆ ಎಷ್ಟು ದಿನ ಕಸ್ಟಡಿ ಸಿಗುತ್ತೆ ಹಾಗಾದ್ರೆ? ಕಸ್ಟಡಿಗೆ ನೀಡಲಾಗುತ್ತೆ? ಕೋರ್ಟ್ ಹಾಲ್ಗೆ ಬಂದಿದ್ದಾರೆ ನ್ಯಾಯಾಧೀಶರು. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣನ ಭವಿಷ್ಯ ನಿರ್ಧಾರ ಆಗುತ್ತೆ. ಮತ್ತೊಂದು ಕಡೆ SIT ಕಚೇರಿಯ ಸುತ್ತಮುತ್ತ ಪೊಲೀಸ್ ಸರ್ಪಗಾವಲನ್ನ ಹಾಕಿ ಪ್ರಜ್ವಲ್ ರೇವಣ್ಣನನ್ನ SIT ಅಧಿಕಾರಿಗಳು, SIT team ವಶಕ್ಕೆ ಪಡೆಯುವುದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗ ಕೋರ್ಟ್ ಹಾಲ್ಗೆ ಬಂದಿದ್ದಾರೆ ನ್ಯಾಯಾಧೀಶರು. ವಾದ ಪ್ರತಿವಾದಗಳನ್ನ ಆಲಿಸಿರುವಂತಹ ಜಡ್ಜ್ ಆದೇಶವನ್ನ ಕಾಯ್ದಿರಿಸಿದ್ದಾರೆ. ಸಿನಿಮಾ ಪ್ರತಿನಿಧಿ ಚೇತನ್ ಮತ್ತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚೇತನ್, ಇನ್ ಕೇಸ್ ಕಸ್ಟಡಿಗೆ ನೀಡಿದಾದ್ಮೇಲೆ ಯಾವ ರೀತಿಯಾಗಿ ತನಿಖೆ ಮುಂದುವರಿಯುತ್ತೆ? ಸ್ಥಳ ಮಹಜರುಗಳನ್ನ ಮಾಡಲಾಗುತ್ತಾ? ಎಲ್ಲೆಲ್ಲಿ ಈ ಪ್ರಕರಣ ನಡೆದಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಆ ಸ್ಥಳಗಳಿಗೆ ಕರ್ಕೊಂಡು ಹೋಗಲಾಗತ್ತಾ ಹೇಗೆ?
ಅರುಣ್, ಕಸ್ಟಡಿಗೆ ನೀಡಿದ ನಂತರ ಮೊದಲು ಮಾಡುವಂತ ಕೆಲಸವೇ SIT ಈ ರೀತಿ ಕೆಲಸಗಳನ್ನ ಮಾಡುತ್ತೆ. ಅಂದ್ರೆ ಇವಾಗ ಆಲ್ರೆಡಿ ಸಂತ್ರಸ್ತೆಯರ ಒಂದು ಹೇಳಿಕೆಗಳನ್ನ ದಾಖಲು ಮಾಡ್ಕೊಂಡಾಗಿದೆ. ಮತ್ತೆ 164 ಸ್ಟೇಟ್ಮೆಂಟ್ ಅನ್ನು ಕೂಡ ಪರ್ಟಿಕ್ಯುಲರ್ ಈ ಒಳ್ಳೆ ನರಸೀಪುರ ಕೇಸಲ್ಲಿ ಮಾಡ್ಕೊಂಡಿರೋಂಥದ್ದು. ಹೀಗಾಗಿ ಆ ಸಂತ್ರಸ್ತೆಯರ ಹೇಳಿಕೆಯನ್ನು ಆಧಾರವಾಗಿ ಇಟ್ಕೊಂಡು ಪ್ರಜ್ವಲ್ ರೇವಣ್ಣನನ್ನ ಒಂದು ವಿಚಾರಣೆಗೆ SIT ಅಧಿಕಾರಿಗಳು ಮುಂದಾಗ್ತಾರೆ. ಅದಲ್ದಿರ ಇದರಲ್ಲಿ ಈ ಒಂದು ಪರ್ಟಿಕ್ಯುಲರ್ ಪ್ರಕರಣದಲ್ಲಿ ಮದರ್ ಡಿವೈಸ್ ಕಾಣ್ತಾ ಇಲ್ಲ. ಆ ಮದರ್ ಡಿವೈಸ್ ಎಲ್ಲೋಯ್ತು, ಯಾರಿಗಾದ್ರೂ ಕೊಟ್ರ, ಅದೇನಾದ್ರೂ ಮಿಸ್ ಆಯ್ತಾ, ಹೀಗೆ ನಾನಾ ಪ್ರಶ್ನೆಗಳನ್ನ ಇಟ್ಕೊಂಡು SIT ಅಧಿಕಾರಿಗಳು ಏನು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾರೆ. ಅಂದ್ರೆ ಇದಕ್ಕೆ ಪ್ರಜ್ವಲ್ ರೇವಣ್ಣ ಸಮರ್ಪಕವಾದಂತಹ ಉತ್ತರ ಕೊಟ್ಟಿಲ್ಲ ಅಂತಂದ್ರೆ ಆ ಒಂದು ಮೊಬೈಲ್ ಅನ್ನ ಜಾಡು ಹಿಡಿದು SIT ಅಧಿಕಾರಿಗಳು ಕೂಡ ಹೋಗ್ತಾರೆ. ಯಾಕಂದ್ರೆ ಇವಾಗ ಆಲ್ರೆಡಿ 34 ದಿನಗಳ ಬಳಿಕ ಒಂದು ಭಾರತಕ್ಕೆ ಪ್ರಜ್ವಲ್ ರೇವಣ್ಣ ಬಂದಿರುವಂತದ್ದು. ಮತ್ತೆ ಕಳೆದ ಅಂದ್ರೆ ಇದೀಗ ಏನು ಕಸ್ಟಡಿಗೆ ಏನು ಪಡ್ಕೊಂಡಿದ್ದಾರೆ, ಜಪ್ತಿ ಮಾಡಿದ್ದಾರೆ, ಅದು ಹೊಸ ಮೊಬೈಲ್ ಆಗಿದೆ. ಹೀಗಾಗಿ ಈ ಎಲ್ಲಾ ಇಡೀ ಪ್ರಕರಣಕ್ಕೆ ಮದರ್ ಡಿವೈಸ್ ಆಗಿರುವಂತದ್ದು ವಿಡಿಯೋ ಏನ್ ರೆಕಾರ್ಡ್ ಮಾಡಿದಾನೆ ಆ ಒಂದು ಮದರ್ ಡಿವೈಸ್. ಆ ಒಂದು ಮದರ್ ಡಿವೈಸ್ ಏನಾದ್ರೂ ಸಿಕ್ಕಿಲ್ಲ ಅಂದ್ರೆ ಪ್ರಮುಖ ಸಾಕ್ಷಿ ಅದೇ ಆಗಿರುತ್ತೆ, ಅದು ಕೋರ್ಟಲ್ಲಿ ಕೇಸ್ ನಿಲ್ಲಲ್ಲ. ಹೀಗಾಗಿ ಆ ಒಂದು ಸಾಕ್ಷ್ಯವನ್ನ ಸಂಗ್ರಹ ಮಾಡೋದಕ್ಕೆ SIT ಅಧಿಕಾರಿಗಳು ಮುಂದಾಗ್ತಾರೆ. ಬಹುತೇಕ ಅದನ್ನ ಪಡ್ಕೊಳ್ಳೋದಕ್ಕೆ ಒಂದು ಟ್ರೈ ಸಹ ಮಾಡ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಪ್ರಜ್ವಲ್ ರೇವಣ್ಣನನ್ನ ಕರ್ಕೊಂಡು ಒಂದು ಮಹಜರು ಮಾಡುವಂತ ಒಂದು ಪ್ರಕ್ರಿಯೆ ಶುರು ಆಗುತ್ತೆ. ಹೊಳೆ ನರಸೀಪುರದಲ್ಲಿ ಏನು ಮನೆ ಏನಿದೆ ಅಲ್ಲಿಯೂ ಕೂಡ ಒಂದು ಕರ್ಕೊಂಡೋಗಿ ಅವರನ್ನ ಮಹಜರು ಮಾಡ್ತಾರೆ. ಮತ್ತೆ ಬಸವನಗುಡಿಯಲ್ಲಿ ರೇವಣ್ಣ ನಿವಾಸ ಏನಿದೆ ಇಲ್ಲೂ ಕೂಡ ಸಾಕಷ್ಟು ಒಂದು ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಪ್ರಜ್ವಲ್ ರೇವಣ್ಣ ಎಸಗಿದಾನೆ ಅನ್ನೋ ಒಂದು ಆರೋಪ ಇದೆ. ಹೀಗಾಗಿ ಅಲ್ಲಿಯೂ ಕೂಡ ಆತನನ್ನ ಕರ್ಕೊಂಡೋಗಿ ಮಹಜರು ಮಾಡುವಂತ ಒಂದು ಪ್ರಕ್ರಿಯೆ ಆಗುತ್ತೆ. ಮತ್ತೆ ಡ್ರೈವರ್ ಕಾರ್ತಿಕ್ ಅಂದ್ರೆ ಮೊಬೈಲ್ ಯಾವಾಗ ಕಳೆದೋಯ್ತು ಏನು ಅನ್ನೋದ್ರ ಬಗ್ಗೆನೂ ಒಂದು ಮಾಹಿತಿ ಲಭ್ಯ ಆಗುತ್ತೆ. ಯಾವ ರೀತಿ ಒಂದು ಈ ಒಂದು ವಿಡಿಯೋಗಳೆಲ್ಲ ಲೀಕ್ ಆಯ್ತು, ಯಾರಿಗಾದ್ರೂ ಕೊಟ್ಟಿದ್ರ ಏನು ಅನ್ನೋದ್ರ ಬಗ್ಗೆನೂ ಕೂಡ ಇನ್ವೆಸ್ಟಿಗೇಷನ್ ಆಗುತ್ತೆ. ಅದಲ್ದಿರ ಮಧು ಅನ್ನುವಂತಹ ಹೊಸ ವ್ಯಕ್ತಿಯ ಹೆಸರು ಏನ್ ಕೇಳಿ ಬರ್ತಾ ಇದೆ ಅಂದ್ರೆ ಅದು ಪ್ರಜ್ವಲ್ ರೇವಣ್ಣ ಫೇಸ್ ಲಾಕ್ ಫೇಸ್ ಇಂದನೂ ಕೂಡ ಲಾಕ್ ಓಪನ್ ಆಗ್ತಾ ಇತ್ತು, ಮಧು ಅನ್ನುವಂತಹ ವ್ಯಕ್ತಿಯ ಒಂದು ಫೇಸ್ ಇಂದನೂ ಕೂಡ ಮೊಬೈಲ್ ಲಾಕ್ ಓಪನ್ ಆಗ್ತಿತ್ತು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಹೀಗಾಗಿ ಆತನನ್ನು ಕೂಡ ಕರೆಸಿ ಒಂದು ವಿಚಾರಣೆಯನ್ನ ಮಾಡ್ಲಾಗತ್ತೆ. ಇಷ್ಟೆಲ್ಲ ಒಂದು ವಿಚಾರಣೆ ಬ್ಯಾಲೆನ್ಸ್ ಇದೆ. ಹೀಗಾಗಿ ಕಸ್ಟಡಿ ಕೊಟ್ರೆ ಈ ಎಲ್ಲಾ ಒಂದು ಎನ್ಕ್ವೈರಿಯನ್ನು ಕೂಡ SIT ಅಧಿಕಾರಿಗಳು ಮುಗಿಸಲಿದ್ದಾರೆ. ಅರುಣ್,
ಚೇತನ್, ಈ ಪ್ರಕರಣವನ್ನ ಎರಡು ಆಯಾಮಗಳಲ್ಲಿ ನೋಡಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣ ಇನ್ ಕೇಸ್ ಈ ಪ್ರಕರಣದಲ್ಲಿ ತಪ್ಪನ್ನು ಒಪ್ಪಿಕೊಂಡ್ರೆ ಯಾವ ರೀತಿಯಾಗಿ ತನಿಖೆ ಮುಂದುವರಿಯುತ್ತೆ? ಇನ್ ಕೇಸ್ ಆತ ತಪ್ಪಿತಸ್ಥ ನಾನಲ್ಲ, ಇದೆಲ್ಲ ಷಡ್ಯಂತ್ರ ಅಂತ ವಾದ ಮಾಡಿದ್ರೆ ಆಗ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ ಅಂತ?
ಅಂದ್ರೆ ಪ್ರಕರಣದಲ್ಲಿ ತಪ್ಪಿತಸ್ಥ ತಾನು ಅನ್ನುವಂತಹ ಏನಾದ್ರು ಪ್ರಜ್ವಲ್ ರೇವಣ್ಣ ಒಪ್ಕೊಂಡ್ರೆ ಒಂದು 376 N ಏನ್ ಹಾಕ್ಲಾಗಿದೆ ಅದನ್ನ ಪ್ರೂವ್ ಮಾಡ್ಕೊಂಡಾಗುತ್ತೆ. ಅಂದ್ರೆ ಕನ್ಫೆಸ್ ಮಾಡ್ಕೊಂಡ್ರೆ ಆತನಿಗೆ ಜೈಲಿಗೆ ಕಳಿಸಲಾಗುತ್ತೆ, ಆನಂತರ ಶಿಕ್ಷೆ ಪ್ರಕಟ ಆಗುತ್ತೆ, ಆನಂತರ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಾಗುತ್ತೆ, ಆನಂತರ ಬೇಲ್ಗೆ ಅಪ್ಲಿಕೇಶನ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟ ವಿಚಾರ. ಆದ್ರೆ ಏನ್ ನಿನ್ನೆ ನಡೆದಂತ ಎನ್ಕ್ವೈರಿಲಿ ಈ ಒಂದು ಪ್ರಕರಣದಲ್ಲಿ ನನ್ನನ್ನ ಸಿಲುಕಿಸಲಾಗಿದೆ, ಅದಲ್ದಿರ ಇದು ಅತ್ಯಾಚಾರ ಅಲ್ಲ ಅನ್ನೋ ಒಂದು ವಾದವನ್ನ ಪ್ರಜ್ವಲ್ ರೇವಣ್ಣ ಮಾಡ್ತಿರುವಂತದ್ದು. ಮತ್ತೆ ಆ ವಿಡಿಯೋಗಳಲ್ಲಿ SPP ಏನು ವಾದವನ್ನ ಮಾಡದಂತ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಕೂಡ ಅದನ್ನೇ ವಾದ ಮಾಡಿದ್ರು. ಈ ಒಂದು ಯಾವುದು ವೈರಲ್ ಆಗಿರುವಂತಹ ವಿಡಿಯೋದಲ್ಲಿ ಎಲ್ಲಿಯೂ ಕೂಡ ಅತ್ಯಾಚಾರ ಆಗಿರುವಂತಹ ಯಾವುದೇ ರೀತಿಯಾದಂತಹ ವಿಡಿಯೋಗಳಿಲ್ಲ ಅನ್ನೋ ಒಂದು ವಾದವನ್ನು ಕೂಡ ಮಾಡಿದ್ರು. ನಿನ್ನೆ ಪ್ರಜ್ವಲ್ ರೇವಣ್ಣ ಕೂಡ ಈ ಒಂದು ಪ್ರಕರಣದಲ್ಲಿ ನನ್ನನ್ನ ಸಿಲುಕಿಸಲಾಗಿದೆ ಅನ್ನೋ ಒಂದು ತಮ್ಮ ಮೇಲಿರುವಂತಹ ಆರೋಪವನ್ನ ಅಲ್ಲಗಳಿತಾನೆ ಬಂದ್ರು. ಒಟ್ಟಿನಲ್ಲಿ ಪ್ರಜ್ವಲ್ ರೇವಣ್ಣ ತಮ್ಮ ವಿರುದ್ಧದ ಆರೋಪವನ್ನ ಏನಾದ್ರು ಅಲ್ಲಗಳೆದ್ರೆ ಅದು ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗುತ್ತೆ. ಏನು 376N ಹಾಕ್ಲಾಗಿದೆ ಮತ್ತೆ 376 ಇಬ್ಬರು ಮಹಿಳೆಯರು ಒಟ್ಟು 3 FIR ಆಗಿದೆ. ಅದು ಅತ್ಯಾಚಾರ ಆಗಿದೆಯಾ ಇಲ್ವಾ ಅನ್ನುವಂತಹ ಒಂದು ಪ್ರಾಪರ್ ತನಿಖೆಯನ್ನ SIT ಅಧಿಕಾರಿಗಳು ಮಾಡ್ತಾರೆ. ಅದರಲ್ಲಿ ಯಾವ ರೀತಿ ಒಂದು ವರದಿಯನ್ನ ಬರುತ್ತೆ ಮತ್ತೆ 164 ಸ್ಟೇಟ್ಮೆಂಟ್ ಅನ್ನು ಕೂಡ ದಾಖಲು ಮಾಡ್ಕೊಂಡಿರುವಂತದ್ದು. ಒಂದು ವೇಳೆ ಅತ್ಯಾಚಾರ ಅನ್ನೋದು ಇನ್ವೆಸ್ಟಿಗೇಷನ್ ವೇಳೆ ಏನಾದ್ರೂ ಪ್ರೂವ್ ಆದ್ರೆ ಮಾತ್ರ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಎದುರಾಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ಕೇವಲ ವೈರಲ್ ಆಗಿರುವಂತಹ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಇದು ಅತ್ಯಾಚಾರ ಅಲ್ಲ, ಸಮ್ಮತಿ ಸೆಕ್ಸ್ ಇರ್ಬೋದು ಅನ್ನೋ ಒಂದು ತೀರ್ಮಾನಕ್ಕೆ ಏನಾದ್ರೂ ಬಂದ್ರೆ ಪ್ರಜ್ವಲ್ ರೇವಣ್ಣಗೆ ಕೊಂಚ ಮಟ್ಟಿಗೆ ರಿಲೀಫ್ ಸಿಗುತ್ತೆ. ಆದ್ರೆ ವೈರಲ್ ಆಗಿರೋದ್ರ ಬಗ್ಗೆ SIT ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡ್ತಾರೆ. ಈ ರೀತಿ ಪ್ರಜ್ವಲ್ ರೇವಣ್ಣ ಒಪ್ಕೊಂಡ್ರೆ ಅದು ಬೇರೆ ತರ ತನಿಖೆಯ ದಿಕ್ಕು ಹೋಗುತ್ತೆ. ಆದ್ರೆ Prajwal Revanna oppose ಮಾಡ್ತಾ ಇದ್ದಾರೆ.
Okay, yes,
ಹೀಗಾಗಿ ಇನ್ವೆಸ್ಟಿಗೇಷನ್ ಅನ್ನ SIT ಅಧಿಕಾರಿಗಳು ಮುಂದುವರಿಸಲಿದ್ದಾರೆ. ಅರುಣ್.
ಓಕೆ ಚೇತನ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.